ಪ್ರೇಮ ವೈಫಲ್ಯಕ್ಕೆ ಬೇಸರವಾಗಿ ಬಾಟಲಿಯಿಂದ ಹೊಡೆದುಕೊಂಡಿದ್ದಾನೆ ಯುವಕನೋರ್ವ. ಪ್ರೀತಿ ಕೈಕೊಟ್ಟಿದ್ದಕ್ಕೆ ಮಾನಸಿಕವಾಗಿ ಖಿನ್ನತೆಗೆ ಒಳಗಾದಂತಹ ಯುವಕ ಈ ರೀತಿಯಾಗಿ ವರ್ತಿಸಿದ್ದಾನೆ. ನಡು ರಸ್ತೆಯಲ್ಲಿ ಬಾಟಲಿಯಲ್ಲಿ ಬುರುಡೆಯನ್ನ ಹೊಡೆದುಕೊಂಡಿದ್ದಾನೆ. ರಕ್ತ ಸುರಿತಾ ಇದ್ರೂ ಸುಮ್ಮನೆ ಕೂತಿದ್ದಂತಹ ಯುವಕ. chikkamagaluru ತಾಲೂಕಿನ ಕೈಮರ ಚೆಕ್ ಪೋಸ್ಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಪ್ರೀತಿಸಿ ಮೋಸ ಹೋದ ತಮಿಳುನಾಡು ಮೂಲದ ಯುವಕ ಅಂತ ಗೊತ್ತಾಗ್ತಾ ಇದೆ. ಕಾಫಿ ತೋಟದ ಕೆಲಸಕ್ಕೆ ಬಂದಾಗ ಹುಡುಗಿಯ ಜೊತೆ ಪ್ರೇಮಾಂಕುರವಾಗಿದೆ. ಹುಡುಗಿ ಕೈಕೊಟ್ಟು ಬೇರೆ ಮದುವೆಯಾಗಿದ್ದಕ್ಕೆ ಬೇಸರವನ್ನ ವ್ಯಕ್ತಪಡಿಸಿದ್ದ. ಸಾಕಷ್ಟು ಬಾರಿ ಬಾಟಲಿಯಿಂದ ಇದೀಗ ಬುರುಡೆಗೆ ಹೊಡೆದುಕೊಂಡಿದ್ದಾನೆ ಯುವಕ. ಸ್ಥಳೀಯ ಆಸ್ಪತ್ರೆಗೆ ಚೆಕ್ಪೋಸ್ಟ್ನ ಸಿಬ್ಬಂದಿ ಕಳುಹಿಸಿದ್ದಾರೆ. chikkamagaluru ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹುಡುಗಿ ಕೈಕೊಟ್ಟು ಬೇರೆ ಮದುವೆ ಆಗಿದ್ದಕ್ಕೆ ಇದೀಗ ಯುವಕ ಬಾಟಲಿಯಿಂದ ತನ್ನ ಬುರುಡೆಗೆ ಹೊಡೆದುಕೊಂಡಿದ್ದಾನೆ. ಸದ್ಯಕ್ಕೆ ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ರಕ್ತ ಸುರಿತಾ ಇದ್ರೂ ಕೂಡ ಆತ ಸುಮ್ಮನೆ ಕೂತಿದ್ದ ಅಂತ ಹೇಳಿ ಸ್ಥಳೀಯರು ಹೇಳ್ತಾ ಇದ್ದಾರೆ. ತಮಿಳುನಾಡು ಮೂಲದ ಯುವಕ ಅಂತ ಹೇಳಿ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಪ್ರೀತಿ ಮಾಡಿ ಮೋಸ ಹೋಗಿದ್ದಾನೆ. ಆಕೆ ಬೇರೆ ಯುವಕನ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾಳೆ ಅಂತ ಹೇಳಿ ಅರಿತು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿದ್ದ ಈ ಯುವಕ ಅಂತ ಹೇಳಿ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಸದ್ಯಕ್ಕೆ ತನ್ನ ಬುರುಡೆಗೆ ಈ ಬಾಟಲ್ನಿಂದ ಹೊಡೆದುಕೊಂಡಿದ್ದಾನೆ. ರಕ್ತ ಯಾವ ರೀತಿಯಾಗಿ ಸೋರಿಕೆ ಆಗ್ತಾ ಇದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಸದ್ಯಕ್ಕೆ ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಚಿಕಿತ್ಸೆಯನ್ನ ಕೂಡ ಕೊಡ್ಲಾಗ್ತಾ ಇದೆ.